ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ನವೆಂಬರ್ ಹತ್ತು ಎರಡು ಸಾವಿರದ ಇಪ್ಪತ್ತೈದು ಕಾರ್ತಿಕ ಮಾಸದ ಮೂರನೇ ಸೋಮವಾರದ ಪ್ರಯುಕ್ತ ಶ್ರೀ ಶೇಷ ಮಹಾಗಣಪತಿ ದೇವಸ್ಥಾನದಲ್ಲಿ ಕಾರ್ತಿಕ ದೀಪೋತ್ಸವವನ್ನು ಏರ್ಪಡಿಸಿದ್ದಾರೆ. ಸೋಮವಾರ ಬೆಳಗ್ಗೆ ಎಲ್ಲನೂ ರೆಡಿ ಮಾಡ್ತಿದ್ದಾರೆ. ಸೇವಾಕರ್ತರು ಬಂದು ದೀಪಗಳೆಲ್ಲ ಇಕ್ಕಿ ಹೂಗಳಿಂದ ರಂಗೋಲಿ ಬಿಟ್ಟು ಹೂಗಳಿಂದ ಶೃಂಗಾರ ಮಾಡುತ್ತಿದ್ದಾರೆ. ಹಾಗೂ ದೇವರಿಗೆಲ್ಲ ವಿಶೇಷ ಅಭಿಷೇಕ ಆಗಿ ವಿಶೇಷವಾಗಿ ಅಲಂಕಾರವನ್ನು ಮಾಡಿದ್ದಾರೆ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇಚಂತ ತ್ರಿಯಾದಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತೆ. ನೋಡಿ, ಬೆಳಗ್ಗೆನೆ ಎಲ್ಲ ಸೇವಾಕರ್ತ ಬಂದು ದೀಪ ಎಲ್ಲ ಇಟ್ಟು ಅದಕ್ಕೆ ಎಣ್ಣೆ ಮತ್ತು ಬತ್ತಿ ಹಾಕಿ ರಂಗೋಲಿ ಬಿಡಿಸಿ ಹೂಗಳಿಂದ ಶೃಂಗಾರ ಮಾಡಿದ್ದಾರೆ. ಹಾಗೂ ಕೆಲವು ರಂಗೋಲಿಗೆ ಬಣ್ಣ ಎಲ್ಲ ತುಂಬಿದ್ದಾರೆ. ಈಶ್ವರ ಲಿಂಗ ಕೊಟೆ ಇಟ್ಟು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಒಂದೊಂದು ರಂಗೋಲಿನೂ ತುಂಬಾ ಚೆನ್ನಾಗಿ ಬಿಡಿಸಿದ್ದಾರೆ. ಸೊ ಈ ಸೇವಾಕರ್ತರಿಗೆಲ್ಲ ಹೇ ಮಂಜುಳಾ ಗೌರಿ ಚಾನಲ್ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಸೋಮವಾರ ಸಂಜೆ ಸುಮಾರು ಆರು ಗಂಟೆಗೆ ದೀಪೋತ್ಸವ ಕಾರ್ಯಕ್ರಮ ಇರುತ್ತದೆ. ಈ ವಿಡಿಯೋನ ಸ್ಲಿಪ್ ಮಾಡದೆ ನೋಡಿ, ದೀಪೋತ್ಸವ ಕೂಡ ತೋರಿಸ್ತಾ ಇದ್ದೀವಿ. ನೋಡಿ, ಗೌರಿ ಬಂದಿದ್ದಾರೆ. ಸಂಜೆ ಸುಮಾರು ಐದು ಮುಕ್ಕಾಲ್ಗೆ ಆರು ಗಂಟೆಗೆಲ್ಲ ದೀಪೋತ್ಸವ ಶುರು ಆಗುತ್ತದೆ. ಮೇಣದ ಬತ್ತಿ ಕೂಡ ಹಿಡ್ಕೊಂಬಂದವ್ರೆ ಹಚ್ಚೋಕ್ಕೆ. ಚೆನ್ನಾಗಿದೆ ಅಲ್ಲ, ಒಂದೊಂದು ರಂಗೋಲಿನೂ ಸೂಪರಾಗಿದೆ. ಈಗ ಆರು ಗಂಟೆ ಆಗಿದೆ. ಈಗ ದೀಪೋತ್ಸವ ಕಾರ್ಯಕ್ರಮ ಶುರುವಾಗಿದೆ. ಭಕ್ತಾದಿಗಳೆಲ್ಲ ಬಂದು ದೀಪಗಳನ್ನು ಹಚ್ಚುತ್ತಿದ್ದಾರೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಮಮ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ. ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ದೀಪ ಜ್ಯೋತಿ ಜನಾರ್ದನಂ ದೀಪೋ ಮೇ ಹರತಿ ಪಾಪಾನಿ ಸರ್ವ ಸಂಧ್ಯಾದೀಪ ನಮೋಸ್ತುತೆ. ತುಂಬಾ ಚೆನ್ನಾಗಿದೆ ಅಲ್ಲ, ದೇವಾಲಯ ಎಲ್ಲ ದೀಪಗಳಿಂದ ಕಂಗೊಳಿಸುತ್ತಿದೆ.
ಸೊ ಗಣೇಶ ಹೋಗಿ ಈ ವಿಡಿಯೋನೆಲ್ಲ ಹಿಡಿತಿದ್ದಾನೆ. ಗೌರಿ ದೀಪ ಹಚ್ಚುತ್ತಿದ್ದಾರೆ ಹಾಗೂ ಭಕ್ತಾದಿಗಳು ಕೂಡ. ಈ ರಂಗೋಲಿ, ದೀಪದ ರಂಗೋಲಿ ಅಂತೂ ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ. ಸೊ ಪ್ರತಿ ವರ್ಷವೂ ಕೂಡ ಕಾರ್ತಿಕ ಮಾಸದ ಮೂರನೇ ಸೋಮವಾರ ಇಲ್ಲಿ ದೀಪೋತ್ಸವವನ್ನು ಏರ್ಪಡಿಸುತ್ತಿದ್ದಾರೆ. ತುಂಬಾ ಚೆನ್ನಾಗಿದೆ ಅಲ್ಲ ಈ ದೀಪೋತ್ಸವ. ಎಲ್ಲ ದೀಪಗಳು ಬೆಳಗಿದೆ ಅಂತ ದೇವರಿಗೆ ವಿಶೇಷವಾದ ಅಲ ಆರತಿ ಕೂಡ ಇರುತ್ತದೆ, ಅದು ಕೂಡ ತೋರಿಸ್ತೀವಿ. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದು ಮಾಡೋದ್ರಿಂದ ನಮ್ಮ ವಿಡಿಯೋಗಳು ನೀವೇ ಮೊದಲೇ ನೋಡ್ಬೋದು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರೇಟಿಗೆ ಶೇರ್ ಮಾಡಿ. ನೋಡಿ, ದೀಪ ಎಲ್ಲ ಬೆಳಗಿಸಿದ್ದಾರೆ. ಮತ್ತು ಎಲ್ಲೆಲ್ಲಿ ಆರೋಗಿರುತ್ತೋ ಅಲ್ಲೂ ಕೂಡ ಮತ್ತು ದೀಪವನ್ನು ಬೆಳಗಿಸುತ್ತಿದ್ದಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು ಅಲ್ವಾ, ಎಷ್ಟು ಅದ್ಭುತವಾಗಿದೆ. ಎಲ್ಲ ದೀಪಗಳು ಬೆಳಗಿದ ನಂತರ ದೇವಸ್ಥಾನವೇ ದೀಪಗಳಿಂದ ಕಂಗೊಳಿಸುತ್ತಿದೆ. ಇಲ್ಲಿ ವಿಶೇಷವಾಗಿ ಗಣಪತಿ ದೇವರ ಮುಂದೆ ವಿಶೇಷವಾಗಿ ರಂಗೋಲಿ ಬಿಟ್ಟು ಅಲಂಕಾರ ಮಾಡಿದ್ದಾರೆ. ಶಿವಲಿಂಗ ಇಟ್ಟು ಈಶ್ವರ ದೇವ ಸನ್ನಿಧಿ ಮುಂದೆ ಈ ಅಲಂಕಾರ ಮಾಡಿದ್ದಾರೆ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇಚಂತ ತ್ರಿಯಾದಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಸೊ ಈ ದೇವಸ್ಥಾನದಲ್ಲಿ ದತ್ತಾತ್ರೇಯ ಸ್ವಾಮಿ, ಶಿವ ಪಾರ್ವತಿ, ಗಣಪತಿ, ವೆಂಕಟೇಶ್ವರ ಸ್ವಾಮಿ ಹಾಗೂ ಮಹಾಲಕ್ಷ್ಮಿ ಸನ್ನಿಧಾನವಿದೆ. ನವಗ್ರಹ ಕೂಡ ಇದೆ. ಕೆ ಚಂದ್ರಶೇಖರ್ ಅವರ ದೇವಸ್ಥಾನ, ಇವರ ಈ ದೇವಸ್ಥಾನವನ್ನು ಸ್ಥಾಪನೆ ಮಾಡಿರೋರು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಹಾಮಂಗಳಾರತಿ ಆಗುತ್ತದೆ. ವೀಕ್ಷಿಸಿ, ಆ ದೇವರನ್ನು ಕಣ್ತುಂಬಿಕೊಳ್ಳಿ. ಆ ದೇವರ ಆಶೀರ್ವಾದ, ಕೃಪಾ ಕಟಾಕ್ಷ ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ಮೇಲೂ ಸದಾ ಇರಲಿ ಎಂದು ಪ್ರಾರ್ಥಿಸುತ್ತೇವೆ.
ಕಾರ್ತಿಕ ಸೋಮವಾರ ಪ್ರಯುಕ್ತ ಈಶ್ವರ ದೇವರಿಗೆ ವಿಶೇಷವಾಗಿ ಅಭಿಷೇಕ ಹಾಗೂ ಮಹಾಮಂಗಳಾರತಿಯಾಗಿದೆ. ನೋಡಿದ್ರಲ್ಲ, ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ತುಂಬಾ ಸೊಗಸಾಗಿದೆ ಅಲ್ವಾ? ಎಷ್ಟು ಚೆನ್ನಾಗಿ ರಂಗೋಲಿ ಬಿಡಿಸಿದ್ದಾರೆ. ಒಂದೊಂದು ಕಡೆಯೂ ಒಂದೊಂದು ಡಿಸೈನ್ ಬಿಟ್ಟಿದ್ದಾರೆ. ನೋಡಿ, ಗೌರಿ ಆರೋಗಿರೋ ದೀಪ ಎಲ್ಲ ಮತ್ತೆ ಬೆಳಗಿಸ್ತಿದ್ದಾರೆ. ಸೊ ಗಾಳಿಗೆಲ್ಲ ದೀಪಗಳು ಆರೋಗಿರುತ್ತೆ. ಒಂದೊಂದು ದೀಪಗಳು ಎಲ್ಲೆಲ್ಲ ಆರೋಗಿದೆ ಅಂತ ನೋಡಿ ನೋಡಿ ದೀಪವನ್ನು ಬೆಳಗಿಸ್ತಾರೆ. ಹಾಗೆ ಇನ್ನೂ ಕೆಲವರು ಭಕ್ತಾದಿಗಳು ಕೂಡ ಆ ಕೆಲಸವನ್ನು ಮಾಡ್ತಿದ್ದಾರೆ. ನೋಡಿ, ತಾವರೆ ಹೂ ಡಿಸೈನ್ ಎಲ್ಲ ಬಿಡಿಸಿದ್ದಾರೆ. ನೋಡಿ, ಗೌರಿ ಫೋಟೋ ವಿಡಿಯೋ ತೆಗೆಸ್ಕೋತಾವ್ರೆ. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you for watching.